ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome welcome back to Megha Jagi vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾಳೆ ಮದುವೆಗೆ ಹೋಗ್ಬೇಕಲ್ವಾ ಊರಿಗೆ. ನಾನು ಇಲ್ಲಿಂದ ಬ್ಯಾಂಗ್ಳೂರಿಂದ ಹಾಸನ್, ಹಾಸನಿಂದ ಬೇಲೂರಿಗೆ ಹೋಗಬೇಕು. ಸೊ ಅದಕ್ಕೆ ಬಟ್ಟೆ ಪ್ಯಾಕಿಂಗ್ ಆಗ್ತಾ ಇದೆ ಮದುವೆಗೆ. ಸೊ ಇಷ್ಟು ತೊಗೊಂಡಿದ್ದೀನಿ ಸ್ಯಾರಿಗಳೆಲ್ಲ. ಇನ್ನು ಸ್ಟಿಚಿಂಗ್ ಕೊಟ್ಟಿದ್ದ ಸ್ಯಾರಿಗಳು ಇನ್ನೂ ಕೊಟ್ಟಿಲ್ಲ, ಇಸ್ಕೋಬೇಕು, ನಾಳೆ ಇಸ್ಕೋಬೇಕು. ಮತ್ತು ಐರನ್ ಕೊಟ್ಟಿದ್ದೆ, ಡ್ರೈ ಕ್ಲೀನ್ ಕೊಟ್ಟಿದ್ದೆ, ಅದನ್ನು ಇಸ್ಕೋಬೇಕು. ಇವತ್ತು ಫುಲ್ಲು ನಾಯ್ಸ್, ಈ ಕಡೆ ಪಟಾಕಿ ಸೌಂಡು, ಆ ಕಡೆ ನನ್ನ ಮಗನ ಸೌಂಡು ಎಲ್ಲ ಇದೆ. ಸೊ ಇವಾಗ ನೈಲ್ ಆರ್ಟ್ ಮಾಡಿಸ್ಕೋಬೇಕು. ಫಸ್ಟ್ ಟೈಮ್ ನಾನು ನೈಲ್ ಆರ್ಟ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೆಹಂದಿ ಹಾಕಿಸ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಅಲ್ಲೇ ಮೆಹಂದಿ ಶಾಸ್ತ್ರ ಇದೆಯಂತೆ. ಸೊ ಹಾಗಾಗಿ ಇಲ್ಲಿ ಹಾಕಿಸ್ಕೊತಾ ಇಲ್ಲ. ಸೊ ಅಲ್ಲೇ ಹೋಗಿ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೈಲ್ ಆರ್ಟ್ ಮಾಡಿಸ್ಕೊಳಕ್ಕೆ ಹೋಗ್ತಿದ್ದೀನಿ ಫಸ್ಟ್ ಟೈಮು. ತೋರ್ಸೋಣ ನಾನು ಎಲ್ಲಿ ಮಾಡಿಸ್ಕೋತೀನಿ, ಎಷ್ಟು ಕೊಟ್ಟು ಮಾಡಿಸ್ಕೋತೀನಿ ಅಂತ ತೋರ್ಸೋಣ ಅಂತ ಇದ್ದೀನಿ. ಬನ್ನಿ ಹೋಗೋಣ, ತಡ ಮಾಡೋದು ಬೇಡ, ಲೇಟ್ ಆಗಿದೆ. ಇವತ್ತು ತುಂಬ ಕೆಲಸ ಇದೆ. ಡ್ರೈ ಕ್ಲೀನ್ ಕೊಟ್ಟಿರೋ ಬಟ್ಟೆ ಇಸ್ಕೋಬೇಕು, ವಾಚ್ ರೆಡಿ ಮಾಡಿಸ್ಕೋಬೇಕು. ವಾಚ್ ಆ್ಯಕ್ಚುಲಿ ಜಗ್ಗಿ ಕೊಡ್ಸಿರೋದು, ಪ್ರೈಸ್ ಹೇಳಲ್ಲ ಎಷ್ಟು ಅಂತ ತೋರಿಸ್ತೀನಿ. ಓಕೆ, ಇದು ನನಗೆ ಜಗ್ಗಿ ಕೊಟ್ಟಿರೋ ವಾಚು, ಬರ್ಡೇಗೆ ಅಂತ ಗಿಫ್ಟ್ ಕೊಟ್ಟಿದ್ದು. ಆ್ಯಕ್ಚುಲಿ ಇದು ಲೇಟಾಗಿ ಬಂತು ವಾಚು. ಸೊ ಈ ಥರ ವಾಚ್ ತುಂಬ ಚೆನ್ನಾಗಿದೆ. ಎಷ್ಟು ಅಂತ ಪ್ರೈಸ್ ಕೇಳಿದ್ರೆ ನನ್ನ ಹತ್ರ ಮೋಸ್ಟ್ ಪ್ರೀಷಿಯಸ್ ಆ್ಯಂಡ್ ಮೋಸ್ಟ್ ತುಂಬ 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 ಜಾಸ್ತಿ ದುಡ್ಡಿಂದು ಅಂದರೆ ಇದೆ. ಒಂದು ಏಯ್ಟ್ ಮೇಲೆ ಅಂದ್ಕೊಳ್ಳಿ, ಫಿಫ್ಟೀನ್ ಒಳಗೆ ಅಂದ್ಕೊಳ್ಳಿ, ಅಷ್ಟೇ ಇಡ್ತೀನಿ. ಇದು ಸ್ವಲ್ಪ ಚೈನ್ ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಸ್ವಲ್ಪ ಚೈನ್ ಚೇಂಜ್ ಮಾಡ್ಸೋಣ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಚೇಂಜ್ ಮಾಡ್ಸೋಣ ಅಂತಲ್ಲ, ಕಟ್ ಮಾಡ್ಸೋಣ ಅಂತ ಸ್ವಲ್ಪ ಕಾಣಿಸುತ್ತೆ. ಸರಿ ಬನ್ನಿ ಹೋಗೋಣ, ನೈಲ್ ಆರ್ಟ್ ಮಾಡಿಸ್ಕೊಂಡ್ಬಿಟ್ಟು ಬರೋಣ, ಟೈಮ್ ಆಗಿಬಿಟ್ಟಿರುತ್ತೆ, ಮತ್ತೆ ಮನೆಗೆ ಬರೋಳಗೆ ಲೇಟ್ ಆಗುತ್ತೆ ಅದಕ್ಕೆ. ಸರಿ ಹೋಗೋಣ, ಬನ್ನಿ ಹೋಗೋಣ.
ಇವಾಗ ನಾನು ನಮ್ಮ ಮನೆಯಿಂದ ಇವ್ರದ್ದು ಶಾಪ್ ಹತ್ರ ಅಂದರೆ ಮನೆ ಹತ್ರ ಬಂದೆ. ಇವ್ರದ್ದು ಶಾಪ್ ಹತ್ರ ಹೋಗೋಕ್ಕಾಗಿಲ್ಲ ನಾನು. ಸೊ ಹಾಗಾಗಿ ಇವ್ರದ್ದು ಶಾಪ್ ಹತ್ರ ನೈಲ್ ಆರ್ಟ್ದು ಬೇರೆ ಎಲ್ಲ ಇಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಮನೆ ಹತ್ರನೇ ಸ್ವಲ್ಪ ಜಾಗ ಇಟ್ಕೊಂಡು ಅಲ್ಲೂ ಮಾಡ್ತಾಯಿದ್ದಾರೆ. ಸೊ ಅಲ್ಲೇ ಮಾಡಿಸ್ಕೊಂಡೆ ನಾನು.
ಅಷ್ಟೇ ಈ ಥರ ಇಟ್ಕೊಂಡಿದ್ದಾರೆ. ಅಕ್ಕ ಎಲ್ಲಿರೋದು ಶಾಪು ಇನ್ನೊಂದ್ಸರಿ ಹೇಳಿ.
ನನ್ನ ಶಾಪ್ ಕುರುಬ್ರಳ್ಳಿ, near Doctor Rajkumar statue.
ಹಾಂ, Okay. ಇದು experience Four.
Four years of experience.
Okay. ಕಲ್ತಾಗೆ ಎಷ್ಟು ಕೊಟ್ಟಿದ್ರಿ ನೀವು ಇದನ್ನು ನೈಲ್ ಆರ್ಟ್ದು?
ನಾನು ಫಿಫ್ಟೀನ್ ತೌಸಂಡ್ ಕೊಟ್ಟಿದ್ದೆ. So total fifty
Fifteen thousand.
ಓಕೆ ಓಕೆ ಅವರು ಫಸ್ಟ್ ಇಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ರು, ಇವಾಗ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಯಾರಿಗಾದ್ರೂ ಏನಾದರೂ ಹತ್ರ ನಮ್ಮ ಕುರುಬ್ರಳ್ಳಿ ನಿಯರೋ ಅಥವಾ ಬೇರೆ ಕಡೆ ಇದ್ದರೆ ನೋಡಿ ಚೆನ್ನಾಗಿ ಮಾಡಿಕೊಡ್ತಾರೆ. ಏನೇನು ಯೂಸ್ ಮಾಡ್ತಾರೆ ನನಗೂ ಗೊತ್ತಿಲ್ಲ, ಇದ್ರಲ್ಲಿ ತೋರಿಸ್ತೀನಿ. ಇವೆಲ್ಲ ಏನು ಅಂತಲೇ ಗೊತ್ತಿಲ್ಲ ನಮಗೆ, ತಳನೂ ಗೊತ್ತಿಲ್ಲ ಬಿಡೋನೂ ಗೊತ್ತಿಲ್ಲ. ಇದೇನಕ್ಕ?
ಇದು ಬಫರ್ ಅಂತ.
ಹಾಂ,
ಸೊ ಇದು ನಿಮ್ಮ ನೇಲ್ಸ್ಗೆ ಇವಾಗ ನಾವು ಡಿಸೈನ್ ಮಾಡ್ತೀವಲ್ಲ, ಸೊ ಅವಾಗ ಯೂಸ್ ಮಾಡ್ತೀವಿ.
ಓಕೆ,
ಇದು ಸ್ಟೋನ್ಸು,
ಓಕೆ. ಏನೇನೋ ಇದೆ ಇದರಲ್ಲಿ. ಇದು ಇದು ಈ ಥರ ಎಲ್ಲ ಇದೆ ನೋಡಿ.
ಇದು ನೇಲ್ ಎಕ್ಸ್ಟೆನ್ಷನ್ಸ್.
ಓಕೆ, ನಮಗೆ ಎಷ್ಟು ಉದ್ದ ಬೇಕು ಅಂತ.
ಇದರಲ್ಲಿ ಹಾಂ ಇದರಲ್ಲಿ ಡಿಫ್ರೆಂಟಾಗಿ ಬರುತ್ತೆ.
ಓಕೆ
ಸೊ ಇದು ಜಾಸ್ತಿ ಇವಾಗ ಟ್ರೆಂಡಿಂಗಲ್ಲಿರೋದು.
ಓಕೆ,
ಇದು ಇವಾಗ ನಾವೇನು ಜೆಲ್ ಪಾಲಿಷ್ ಜೆಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಳ್ತೀವಲ್ಲ, ಸೊ ಅದೇ ಜೆಲ್ಲಿಂದ ಮಾಡಿರ್ತಾರೆ ಈ ಸಾಫ್ಟ್ ಜೆಲ್ ನೇಲ್ ಎಕ್ಸ್ಟೆನ್ಷನ್ ಇದು.
ಹಾಂ, ಓಕೆ,
ಸೊ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನೇಲ್ ಎಕ್ಸ್ಟೆನ್ಷನ್ ಇರುತ್ತೆ ಮತ್ತು different different nail tips ಇರುತ್ತೆ.
nail tips ಇರುತ್ತೆ. ಓಕೆ, ಮಾಡ್ತಿದ್ದಾರೆ ಅಕ್ಕ. ನಂದು ಈ ಥರ ಇದೆ ನೈಲ್ಸು, ನೋಡ್ಕೊಂಬಿಡಿ ಫಸ್ಟ್ ಹೆಂಗಿದೆ ಅಂತ. ಇದ್ರಲ್ಲಿ ಸ್ವಲ್ಪ ಇದೆ ಅಕ್ಕ, ಇದರಲ್ಲೇ ಮಾಡ್ಕೊಡ್ತೀರಾ ಅಥವಾ?
ಇಲ್ಲ, ಇದರಲ್ಲಿ ಯಾಕೆ ಮಾಡಲ್ಲ ಅಂತಂದರೆ ಒಂದೊಂದು ಒಂದೊಂದು ಹೈಟ್ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಇದ್ರಲ್ಲಿ ಮಾಡೋಕ್ಕಾಗಲ್ಲ.
ಹಾಂ, ಓಕೆ.
ಸೊ ಇದನ್ನು ಕಟ್ ಮಾಡಿ ನಮ್ಮ ಎಕ್ಸ್ಟೆನ್ಷನ್ ಹಾಕೋದ್ರಿಂದ ಸೊ ಅದು ಒಂದೇ ಹೈಟಲ್ಲಿ ಬರುತ್ತೆ, ಅದಕ್ಕೋಸ್ಕರ ಎಕ್ಸ್ಟೆನ್ಷನ್ ಹಾಕಲ್ಲ.
ಹ್ಞೂ, ಇವಾಗ ಎಕ್ಸ್ಟೆನ್ಷನ್ ಹಾಕ್ಬಿಟ್ಟು ಮಾಡಿಕೊಡ್ತಾರೆ. ಸ್ವಲ್ಪ ನಾಯ್ಸ್ ಇದೆ ಆಚೆ, ಪಟಾಕಿ ಸ್ವಲ್ಪ ಮಕ್ಕಳು, ಸ್ವಲ್ಪ ನಾಯ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಬನ್ನಿ ಮಾಡಿ ಸರ್. ನನ್ನ ನೈಲ್ಸ್ ಪಾಲಿಶ್ ಏನು ನೈಲ್ ಪಾಲಿಶ್ ಏನೂ ತೆಗ್ದಿಲ್ಲ, ಹಾಗೆ ತೊಗೊಂಡ್ಬಂದಿದ್ದೀನಿ. ಅದಕ್ಕೆ ಅಕ್ಕ ಇವಾಗ ತೆಗಿತಾ ಇದ್ದಾರೆ.
ನಾನು ಹಬ್ಬದ ದಿನವೇ ಅಲ್ಲಿ ಹೋಗಿದ್ದರಿಂದ ಪಟಾಕಿ ಸೌಂಡ್ ತುಂಬಾ ಕೇಳಿಸ್ತಾ ಇತ್ತು. ಪ್ಲೀಸ್ ಪ್ಲೀಸ್ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ.
ಈಗ ನೈಲ್ಸ್ನ ಕಟ್ ಮಾಡ್ಕೊತಾ ಇದ್ದಾರೆ ಅಕ್ಕ. ಏನೋ ಬಿಚ್ಕೊಳಲ್ವಾ?
ಹ್ಞೂ ಹ್ಞೂ ಸೊ ಇದೇನಾಗುತ್ತೆ ಅಂದರೆ ನಿಮಗೆ ಏನಿಲ್ಲ ಅಂದರೂ ಒನ್ ಒನ್ ಮಂತ್ ಹಂಗೆ ಇರುತ್ತೆ.
ಎಷ್ಟು ದಿನದವರೆಗೂ ಹಂಗೆ ಇರುತ್ತೆ? ಓಕೆ,
ನಿಮಗೆ ಬೇಜಾರಾಗಿ ನೀವು ತೆಗಿಬೇಕಷ್ಟೇ ಹೊರತು ಅದಂತೂ ಹೋಗಲ್ಲ.
ಹಾಂ, ಓಕೆ.
ಮತ್ತು ಇನ್ನೊಂದು ಏನಂತಂದರೆ ನಿಮ್ಮ ನೇಲ್ಸ್ ಮೇಲೆ ಡಿಪೆಂಡು,
ನಂದು ಗಟ್ಟಿ ನೈಲ್ಸ್ ಬೇರೆ.
ಸೊ ಅದು ಹೆಂಗೆ ಬೆಳೆಯುತ್ತೆ ಅಂತ.
ಹಾಂ,
ಬೇಗ ಬೆಳೆದ್ರೆ ಅವಾಗಿದು ಮುಂದೆಗಡೆ ಬರ್ತಾ ಇರುತ್ತಲ್ವ, ಸೊ ಅವಾಗ ಅದು
ಓಕೆ ಓಕೆ ಓಕೆ, ಬೇಗನೆ ಬೆಳೆಯುತ್ತೆ ನಂದು. ಇವಾಗ ನನ್ನ ನೈಲ್ಸ್ ಕಟ್ ಮಾಡಾಗಿದೆ. ಇವಾಗ ಅದನ್ನ ರಬ್ ಮಾಡ್ಕೊತಿದ್ದಾರೆ. ಏನು ಹೇಳ್ತಾರೆ ಅದಕ್ಕೆ?
ಇದು ಬಫಿಂಗ್ ಅಂತ
ಒಂದು ನೈಲ್ ಪಾಲಿಶ್ ಇದ್ರೆ ರಿಮೂವ್ ಮಾಡ್ತಾರೆ, ಅದಾದ್ಮೇಲೆ ಅದು ಕಟ್ ಮಾಡ್ತಾರೆ ನೈಲ್ಸ್ ಇದ್ರೆ. ಅದಾದ್ಮೇಲೆ ಈ ತರ ಶೇಪ್ ಕೊಡ್ತಾರೆ ನೀಟಾಗಿ. ಏನು ನೈಲ್ಸ್ ಏನಾದ್ರು ಮಿಕ್ಕಿದ್ರೆ ಸೊ ಸ್ವಲ್ಪ ಅದನ್ನ ಶೇಪಲ್ಲಿ ನೀಟಾಗಿ ಕವರ್ ಮಾಡ್ತಾರೆ.
ಮಾಡ್ತೀವಿ. ಅಂದರೆ ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಈ ಕ್ಯೂಟಿಕಲ್ಸ್ನ ಕಟ್ ಮಾಡಬೇಕು.
ಓಕೆ, ಇದು ಶೈನಿಂದ ಮತ್ತೆ
ಅಲ್ಲ, ಇದು ಹಾರ್ಡ್ನರ್ ಅಂತ.
ಹಾರ್ಡ್ನರು.
ಕ್ಯೂಟಿಕಲ್ಸ್ನ ಕಟ್ ಮಾಡ್ತೀವಲ್ಲ, ಸೊ ಅದನ್ನು ಹಾರ್ಡ್ ಮಾಡುತ್ತೆ ಇದು.
ಓಕೆ ಓಕೆ, ಈ ಥರ ಕಾಣಿಸ್ತಾ ಇದೆ ಇವಾಗ. ನೀಟಾಗಿ ಕಾಣಿಸ್ತಿದೆ. ನಾನು ಯಾವತ್ತು ಹಿಂಗೆ ಕಟ್ಟೆ ಮಾಡ್ಕೊಂಡಿಲ್ಲ, ಈ ಥರ ಶೇಪಲ್ಲಿ ನೋಡ್ಕೊಂಡೇ ಇಲ್ಲ ನಾನು ಬೆಳ್ಳ ಯಾವತ್ತು. ಇದೇನು ಮಾಡ್ತಿರೋದು ಅಕ್ಕ?
ಇದು ನೇಲ್ಸ್ ರಫ್ ಮಾಡ್ತಾ ಇದ್ದೀನಿ.
ಹ್ಞೂ, ರಫ್ ಮಾಡ್ಕೊಬೇಕಾ? ತೋರಿಸ್ತೀನಿ, ನನಗೆ ಆಮೇಲೆ ಮರ್ತೇ ಹೋಗ್ಬಿಡುತ್ತೆ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇಲ್ಲ. ವಾಯ್ಸ್ ಓವರ್ ಕೊಡೋಕೆ ಹೋಗೋ ಒಳಗೆ ಮರ್ತೋಗ್ಬಿಟ್ಟಿರ್ತೀನಿ ಏನೇನು ಮಾಡಿದ್ದಾರೆ ಅಂತ. ಓಕೆ, ಫಸ್ಟ್ ಕೈಯಿಂದ ಆಯಿತು, ರಫ್ ಮಾಡಿ ಏನೇನೋ ಮಾಡಿದ್ರು. ಇವಾಗ ನೆಕ್ಸ್ಟ್ ಕೈ ಮಾಡ್ತಾ ಇದ್ದಾರೆ. ನಾನು ಅಕ್ಕನ ಕೇಳ್ತಾ ಇದ್ದೀನಿ ಕಲಿಯಕ್ಕೆ ಹೋಗೋಣ ಅಂತ. ಕಲಿಯೋಕ್ಕೆ ಫೈವ್ ತೌಸಂಡ್ ಆದರೆ ಮೆಟೀರಿಯಲ್ಸ್ ತೊಗೊಳೋದಕ್ಕೆ ಪಾಪ ಇವ್ರಿಗೆಲ್ಲ ಒಂದು ಫಿಫ್ಟೀನ್ ತೌಸಂಡ್ ಟ್ವೆಂಟಿ ತೌಸಂಡ್ ಬಿದ್ದಿರುತ್ತೆ. ಸೊ ಏನೇನೋ ಇದೆ ಇದರಲ್ಲಿ ಐಟಮ್ಸ್ಗಳು. ಸೊ ಇದೆಲ್ಲ ತೊಗೊಂಬರ್ಲಾ? ನಾವೇ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂದ್ರೇ ಅದಕ್ಕೆ ಮೈಕ್ ಅಂತೆ, ಏನು ಲೈಟ್ಸ್ಗಳಂತೆ ಅಂತಲೇ ಆಗೋಗಿರುತ್ತೆ. ಹಾಗೆ ಇದು ಏನೇ ಮಾಡ್ಬೇಕಂದ್ರೂ ಖರ್ಚಿದ್ದೇ ಇರುತ್ತೆ. ಇವಾಗ ಅಕ್ಕ ಇಲ್ಲಿ ಒಂದೊಂದು ಸೈಜ್ ನೋಡ್ಕೊಂತಿದ್ದಾರೆ. ನಮ್ಮ ಸೈಜ್ ಕರೆಕ್ಟಾಗಿದ್ರೆ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ.
ಇದನ್ನು ಇವಾಗ ನಾನು ನಿಮ್ಮ ಫಿಂಗರ್ಗೆ ಅಂಟಿಸ್ಬೇಕಲ್ವಾ, ಸೊ ಅದ್ರ ಅದಕ್ಕಿಂತ ಮುಂಚೆ ನಾನು ರಫ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಓಕೆ.
ಇಲ್ಲಿ ಎಕ್ಸ್ಟೆನ್ಷನ್ನ ಸೈಜ್ನ ನೋಡ್ಕೊತಾ ಇದ್ದಾರೆ, ನನಗೆ ಯಾವುದು ಸೆಟ್ ಆಗುತ್ತೆ ಅಂತ ತೆಗೆದು ಒಂದು ಸೈಡ್ ಇಟ್ಕೊತಿರ್ತಾರೆ. ಫಸ್ಟ್ ಟೈಮ್ ಅಲ್ವಾ, ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು ನಿಜ. ನೆಕ್ಸ್ಟ್ ಟೈಮಿಂದ ಮಾಡಿಸ್ಬೇಕು ಅನ್ನಿಸ್ತದೆ ಆ್ಯಕ್ಚುಲಿ ನನಗೆ.
ಯು ವಿ ಲೈಟ್ ಅಂತ ಬರುತ್ತೆ. ಯು ವಿ ಲೈಟ್ ಸ್ವಲ್ಪ ಡ್ರೈ ಮಾಡೋದಕ್ಕಂತ ಯೂಸ್ ಮಾಡೋದ್ರಿಂದ ಸೊ ಡ್ರೈ ಮಾಡಿಸ್ಕೋತಾ ಇದ್ದೀನಿ ಕೈ. ಇಡಬೇಕು ಅಂತ
ಅದೊಂದು ಸೆ ಒಂದು ಫ್ಯೂ ಸೆಕೆಂಡ್ಸ್ ಅಷ್ಟೇ. ಸೊ ಹೀಟ್ ಆದಮೇಲೆ ಅಷ್ಟೇ.
ಆಯ್ತಲ್ಲ, ಮುಗಿದ ನನ್ನ ನೈಲ್ಸ್. ಇವಾಗ ಇದಕ್ಕಿನ್ನ ಶೇಪ್ ಕೊಟ್ಟು ಮತ್ತೆ ಅದಕ್ಕೆ ಮೇಕಪ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ.
ಎಕ್ಸ್ಟೆನ್ಷನ್ನ ಹಾಕಿದ್ಮೇಲೆ ಈ ಥರ ಕಾಣಿಸ್ತಿದೆ. ನಿಜ ಒಂಥರ ಫೀಲ್ ಆಗ್ತಾಯಿತ್ತು ನನಗೆ. ಅಂದರೆ ನನಗೆ ಲೆಫ್ಟು ನಾರ್ಮಲ್ ಅನಿಸುತ್ತೆ, ಬಟ್ ರೈಟು ಅಷ್ಟು ನಾರ್ಮಲ್ ಅನ್ನಿಸ್ತಾ ಇರಲಿಲ್ಲ.
ಅಕ್ಕ, ಏನು ಮಾಡ್ತಿರೋದು ಇದು?
ಸೊ ನೇಲ್ಸ್ ಹಾಕಿ ಎಕ್ಸ್ಟೆನ್ಷನ್ ಹಾಕಿದ್ಮೇಲೆ ಈ ನೇಲ್ಸ್ ರಫ್ ಮಾಡ್ತಾಯಿದ್ದೀನಿ. ಮುಂಚೆ ಹೆಂಗೆ ಅದ್ರ ಮೇಲೆ ರಫ್ ಮಾಡಿಕೊಂಡೆ ಮಾಮೂಲಿ ನೇಲ್ಸ್ ಮೇಲೆ, ಸೊ ಇವಾಗ ಇದ್ರ ಮೇಲೆ ರಫ್ ಮಾಡ್ಕೊಳ್ತಾ ಇದ್ದೀನಿ.
ಹಾಂ, ರಫ್ ಮಾಡ್ಕೊತಿರೋದು.
ಸೊ ಯಾಕಂತಂದರೆ ಆವಾಗ ಅದು ಕರೆಕ್ಟಾಗಿ ನೇಲ್ಸ್ಗೆ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಇವಾಗ ನಂದು ಒಂದು ಏನು ಎಲ್ಲ ಶೇಪ್ ಎಲ್ಲ ಕೊಟ್ಟು ರೆಡಿ ಆಗಿದೆ ಒಂದು ಹ್ಯಾಂಡು, ಇನ್ನೊಂದು ರೆಡಿ ಮಾಡ್ತಾ ಇದ್ದಾರೆ. ಇವಾಗ ನಾರ್ಮಲು ನಮ್ದು ಹೇಗಿರುತ್ತೆ ಕೈ ಅದೇ ಥರ ಕಾಣಿಸ್ತಾ ಇದೆ
ನಾನು ಈ ಥರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಅದ್ರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ನಾನು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಕಲರ್ ಮಾತ್ರ ನನ್ನ ಕೈಗೆ ಸಖತ್ತಾಗಿ ಕಾಣಿಸ್ತಿತ್ತು. ನೀವು ಮಾಡಿಸ್ಕೊಳ್ಳಿ ನಿಮ್ಮ ಕೈಗೆ.
ಮಾಡ್ತಿರೋದು. ಸೆಕೆಂಡ್ ಕೋಟು ಆಲ್ರೆಡಿ ಲೈಟಲ್ಲಿ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲೊಂದು ಕೋಟ್ ಸೆಕೆಂಡ್ ಕೋಟ್ ಆಗ್ತದೆ. ಇದೊಂದು ಸರಿ ತೋರಿಸಿ ಹೆಂಗಿದೆ ಅಂತ. ಈ ಥರ ಸೆಕೆಂಡ್ ಫಸ್ಟು ಈ ಥರಕ್ಕೆ ಏನು ಇದಕ್ಕಾಗಿಲ್ಲ ನೋಡಿ, ಈ ಥರ ಇರುತ್ತೆ. ಸೆಕೆಂಡ್ ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಪ್ರೋಸೆಸ್ಗಳಿದೆ. ಸೊ ಹಾಗಾಗಿ ನಾನು ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಅವ್ರು ಏನು ಕೊಟ್ಟಿದ್ದಾರೆ ನಾನು ಅದನ್ನು ಹಾಕಿದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ ಆಲ್ಮೋಸ್ಟ್ ಒಂದು one and half an hour ಮೇಲೆ ಆಗಿದೆ ಕೂತ್ಕೊಂಡು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಪೇಷನ್ಸ್ ಇರಬೇಕು ಬಟ್ ಇದಕ್ಕೆ ಕೂತ್ಕೊಂಡು ನೀಟಾಗಿ ಮಾಡಿಸ್ಕೊಳ್ಳೋದಕ್ಕೆ. Thank you ಅಕ್ಕ. ಏನಾದರೂ ಕುರುಬ್ರಳ್ಳಿಯವ್ರು ಯಾರಾದರೂ ನೋಡಿದ್ರೆ ಇಲ್ಲೇ ರಾಜ್ಕುಮಾರ್ ಸ್ಟ್ಯಾಚು ಹತ್ರನೇ ಇದೆ ಅವ್ರದ್ದು ಶಾಪು, ಬಂದು ಮಾಡಿಸ್ಕೊಳ್ಳಿ. ನನಗೂ ಇಷ್ಟ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಎಲ್ರಿಗೂ ವಿಡಿಯೋಸ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗೆಲ್ಲ ನೋಡಿ. ಆಲ್ಮೋಸ್ಟ್ ಇವಾಗ ಟೆನ್ ತರ್ಟಿ, ಮನೆಗೆ ಹೋಗಬೇಕು, ಲೇಟ್ ಆಗಿದೆ. ಇನ್ನೊಂದ್ಸರಿ ನೋಡ್ಕೊಂಬಿಡಿ. Thanks ಅಕ್ಕ, thank you so much.